Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KPTCL power man ನೇಮಕಾತಿ 2024ರಲ್ಲಿ ಒಂದು HESCOM 1:1 result ಮಾರ್ಚ್ನಲ್ಲಿ ಬರುತ್ತೆ ಎಂಬುದಕ್ಕೆ ವಿತ್ ಪ್ರೂಫ್ ಜೊತೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಫುಲ್ ಡೀಟೇಲ್ ಆಗಿ ಇರುತ್ತೆ ಸ್ನೇಹಿತರ ಇನ್ಫಾರ್ಮೇಷನು. ಮೆಸ್ಕಾಮು ಮತ್ತು HESCOM ಇವೆರಡನ್ನು ನಾನು ಆಧಾರವಾಗಿಟ್ಟುಕೊಂಡು ವಿತ್ ಪ್ರೂಫ್ ಜೊತೆನೇ ನಾನು ನಿಮಗೆ ಈಗ ವಿಡಿಯೋದಲ್ಲೇ ತೋರಿಸ್ತೇನೆ. ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ನೆಕ್ಸ್ಟು ಯಾಕೆ ಮಾರ್ಚಲ್ಲಿ ಬರುತ್ತೆ ರಿಸಲ್ಟು ಎನ್ನುವುದಕ್ಕೆ. ಓಕೆ, ಇವೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಸಹ ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರು ಸಹ ಹೈಪ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಕಾಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರುವಂತಹ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅದು ನನ್ನ ಒಂದು ಹೊಸ ಯೂಟ್ಯೂಬ್ ಚಾನಲ್. ಓಕೆ, ಈಗ ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಿಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, HESCOM 1:1 result ಮಾರ್ಚ್ನಲ್ಲಿ ಯಾವಾಗ? 2026 ಮಾರ್ಚ್. ಯಾಕೆ ಅಷ್ಟು ತಡವಾಗಲಿದೆ ಎಂಬುದಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಹ ಸಿಗಲಿದೆ. ಓಕೆ, ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಇದು ಬಂದ್ಬಿಟ್ಟು ಮೆಸ್ಕಾಮ್. ಓಕೆ, ನೋಡಿ ಫುಲ್ ಡೀಟೇಲಾಗಿ ನಿಮಗೆ ಸ್ಕ್ರೀನ್ಶಾಟ್ ತೆಗೆದುಕೊಂಡು ಮಾಡಿದ್ದೀನಿ. ಓಕೆ, ಇಲ್ಲಿ ಮೆಸ್ಕಾಮ್ದಿದೆ. ಇದರಲ್ಲಿ ಏನಿದೆ, ಇದು ಬಂದ್ಬಿಟ್ಟು ವಿಕ್ಟೋರಿಯಾ ಹಾಸ್ಪಿಟಲಲ್ಲಿರುವಂತಹ ಒಂದು ಏನು ಮೆಡಿಕಲ್. ಓಕೆ, ಇದು ಮೆಸ್ಕಾಮ್ದು ವಿಕ್ಟೋರಿಯಾ ಹಾಸ್ಪಿಟಲ್. ಇದು ಯಾವಾಗ ನಡೀತು? 11/8/2025. ಅಂದರೆ ಇದು ನಡೆದಿರುವಂಥದ್ದು ಯಾವಾಗ? ಆಗಸ್ಟ್ 11ಕ್ಕೆ. ಆಗಸ್ಟ್ 11ರಿಂದ ಎಲ್ಲಿವರೆಗೂ ನಡೀತು ಅಂತ ನೋಡೋದಾದರೆ, ಆಗಸ್ಟ್ 11ರಿಂದ ಇದು ನಡೆದಿರುವಂಥದ್ದು ಆಗಸ್ಟ್ 13ರವರೆಗೆ. ಎಲ್ಲಿವರೆಗೆ? ಆಗಸ್ಟ್ 13ರವರೆಗೆ ನಡೀತು ಈ ಒಂದು ಮೆಸ್ಕಾಮ್ನ ಒಂದು ಫಿಸಿಕಲ್. ಓಕೆ, ಮೆಸ್ಕಾಮ್ನ ಫಿಸಿಕಲ್ ಆಗಸ್ಟ್ 13ರವರೆಗೂ ನಡೆದರೆ, ನೆಕ್ಸ್ಟ್ ಇನ್ನೊಂದು ನೋಡಿ, ಇಲ್ಲಿ ನೀವು ನೋಡ್ಬೋದು, ಇದೇ ಮೆಸ್ಕಾಮ್ನ ನಿಮಮ್ಸ್ ಹಾಸ್ಪಿಟಲ್ನ ಒಂದು ಮೆಡಿಕಲ್ ಇದು. ಓಕೆ, ಇದು ಯಾವಾಗ ಬಂದಿದೆ ಅಂತ ಡೇಟ್ ನೋಡಿ. ಈ ಒಂದು ರಿಸಲ್ಟ್ ಬಂದಿರುವಂಥದ್ದು 18/9, ಅಂದರೆ 13ಕ್ಕೆ ಫಿಸಿಕಲ್ ಮುಗ್ದಿದೆ. ಇದನ್ನು ಬಿಟ್ಟಿರುವಂಥದ್ದು 18, ಅಂದರೆ ಸರಿಸುಮಾರು 35 ದಿನಗಳ ನಂತರ ಈ ಒಂದು ಲೀಸ್ಟನ್ನು ಬಿಟ್ಟಿದ್ದಾರೆ. Okay, NIMHANS medical list. But ಇಲ್ಲಿ ಫಿಸಿಕಲ್ ಇದು ಸಾರಿ ಮೆಡಿಕಲ್ ಆರಂಭ ಆಗಿರುವಂಥದ್ದು ಯಾವಾಗ ಎಂಬುದನ್ನು ಸಹ ಗಮನಿಸಬೇಕು ನೀವು. ಯಾವಾಗ ಅಂತಂದರೆ 10/12/2025. ಈ 10/12/2025 ಏನಪ್ಪ ಇದು ಅಂತಂತಂದರೆ, ಮೆಡಿಕಲ್ ಆರಂಭವಾಗುವಂಥದ್ದು ನಿಮಾನ್ಸ್ ಹಾಸ್ಪಿಟ್ಲಲ್ಲಿ. ಇದು ಮುಗಿದಿರುವಂಥದ್ದು 13/8/2025. ಬಟ್ ಮೆಡಿಕಲ್ ಸ್ಟಾರ್ಟ್ ಆಗುವಂಥದ್ದು, ನಿಮಾನ್ಸ್ ಮೆಡಿಕಲ್ ಸ್ಟಾರ್ಟ್ ಆಗುವಂಥದ್ದು 10/12/2025. ಅಂದರೆ ಬೆಸ್ಕಾಮ್ನ ಒಂದು ಮೆಡಿಕಲ್ ಮುಗಿದ ನಂತರ ಇವರು ಸಹ ಇರುವಂಥ ಅಭ್ಯರ್ಥಿಗಳು ಎಷ್ಟಪ್ಪ ಅಂತಂದರೆ ಸರಿಸುಮಾರು 91 ಜನ ಇದ್ದಾರೆ ಅಷ್ಟೇ. ಎಷ್ಟು? 91 ಜನ ನಿಮಾನ್ಸ್ಗೆ ಆಯ್ಕೆ ಆಗಿದ್ದಾರೆ. 84 ಜನ ಆಯ್ಕೆ ಆಗಿರಬೇಕು. ಆ ಅಷ್ಟು ಜನದ್ದು ಸಹ ಅವರು ಮಿಡಲ್ ಹಾಕ್ಬೋದಿತ್ತು. ಯಾಕಂತಂದರೆ ಇಲ್ಲಿ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ 4 ತಿಂಗಳು ಸಹ ಅವರು ಬೆಸ್ಕಾಮ್ ಅವರು ಅಷ್ಟೇ ಮೆಡಿಕಲ್ ನಡೆಸ್ತಾ ಇದ್ದಾರೆ. ಯಾಕೆ ಹಾಕಲಿಲ್ಲ ಅಂತಂತಂದರೆ ಅಲ್ಲಿ ಬಂದುಬಿಟ್ಟು ಮಿಡಲ್ ಯಾವುದೇ ರೀತಿಯಾದಂತಹ ದಿನಾಂಕಗಳು ಖಾಲಿ ಇಲ್ಲ. ಬೇಕಿದ್ದರೆ ನೀವು PDF ಅನ್ನು ಸಹ ನೋಡ್ಬೋದು, ನಾನು ಸಹ ನೋಡಿಯೇ ಹೇಳ್ತಾ ಇರುವಂಥದ್ದು, ಸುಮ್ಮನೆ ಅಲ್ಲ. ಓಕೆ, ನೆಕ್ಸ್ಟ್ ಇಲ್ಲಿ ನೀವು ನೋಡ್ಬೋದು ಅದರ ಕೊನೆಯ ದಿನಾಂಕ ಎಲ್ಲಿವರೆಗೂ ಇದೆ, 24/1/2026. ಇಲ್ಲಿಗೆ 24/1/2026 ಅಂದರೆ ಜನವರಿ 24ರವರೆಗೆ ಈ ಒಂದು ನಿಮಾನ್ಸ್ ಹಾಸ್ಪಿಟಲ್ನಲ್ಲಿ ನಡೆಯುವಂತಹ ಮೆಡಿಕಲ್ ಇದು ಯಾವುದು, ಮೆಸ್ಕಾಮ್. ಓಕೆ, ನೆಕ್ಸ್ಟ್ ಬರುವಂಥದ್ದು ನೋಡಿ, ಇಲ್ಲಿ ಬರುವಂಥದ್ದು ಯಾವುದು, ಹೆಸ್ಕಾಮ್ದು. ಓಕೆ, ಈ ಹೆಸ್ಕಾಮ್ದು ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಇದು ಬಂದ್ಬಿಟ್ಟು ಆಗಸ್ಟ್ 12ಕ್ಕೆ ಬಂದಿರುವಂಥದ್ದು. ಆಗಸ್ಟ್ 12ಕ್ಕೆ, ಆಗಸ್ಟ್ 12ಕ್ಕೆ ಅಂತಂದರೆ ಇದು ಮೆಡಿಕಲ್. ಓಕೆ, ಮೆಡಿಕಲ್ ಎಷ್ಟಿದೆ, 18/8/2025. ಅಂದರೆ ಆಗಸ್ಟ್ 18ರಿಂದ ಆರಂಭ ಆಗಿ ಮುಕ್ತಾಯಗೊಂಡದ್ದು ಯಾವಾಗಪ್ಪ ಅಂತಂತಂದರೆ ಆಗಸ್ಟು 19, 19/8/2025ಕ್ಕೆ ಇದು ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಮೆಡಿಕಲ್ ಮುಗಿದಿದೆ. ಒಟ್ಟಾರೆ ಜನಗಳು 54. 54 ಅಂದರೆ ಟೋಟ್ಲಾಗಿ ಇರುವಂಥದ್ದು ಇನ್ನೊಂದು ಸಹ ಹೇಳ್ತೀನಿ ಇಲ್ಲಿ. ಓಕೆ, 54 ಜನ. ಎಷ್ಟು, 19/8/2025. ಓಕೆ, ಇದು ಮೆಡಿಕಲ್ ಮುಗಿದಿರುವಂಥದ್ದು. ಇದರ ನಿಮಾನ್ಸ್ ಮೆಡಿಕಲ್ ಲಿಸ್ಟ್ ಯಾವಾಗ ಬರ್ತದೆ ಅಂತ ನೋಡಿದ್ರೆ 35 ದಿನ ಅಂತ ತೆಗೆದುಕೊಂಡರೂ ಸಹ ಇದರ ಒಂದು ರಿಸಲ್ಟ್ ಬರುವಂಥದ್ದು ಸರಿಸುಮಾರು ಇನ್ನೊಂದು ವಾರದ ಒಳಗಡೆ ನಿಮಗೆ ಇದರ ಒಂದು ಸಹ ನಿಮಾನ್ಸ್ ಮೆಡಿಕಲ್ ಲಿಸ್ಟ್ನ ಬಿಡ್ತಾರೆ ಹೆಸ್ಕಾಮ್ದು. ಓಕೆ, ಈ ಒಂದು ಮೆಡಿಕಲ್ ಲಿಸ್ಟ್ ಬಂದ ನಂತರ ಸಹ ನೀವು ನೋಡ್ಬೋದು. ಏನಪ್ಪ ಅದು ನೋಡ್ತೀರಾ ಅಂತಂತಂದರೆ ಈ ಒಂದು ಮೆಡಿಕಲ್ ಬಂದುಬಿಟ್ಟು 24/1/2025ರ ನಂತರವೇ ನಿಮಗೆ ಇದರ ಒಂದು ನಿಮಾನ್ಸ್ ಮೆಡಿಕಲ್ ಲಿಸ್ಟು ಇರುವಂಥದ್ದು. ಯಾಕೆ ಅಂತಂತಂದರೆ ಅಲ್ಲಿ ಮಿಡಲ್ಲು ಯಾವುದೇ ರೀತಿಯಾದಂಥ ದಿನಾಂಕಗಳು ಖಾಲಿಲ್ಲ. ಈ ವರ್ಷ ಮಾಡಬೇಕು ಅಂತಂದರೆ ಬೆಸ್ಕಾಮ್ ಅವ್ರದ್ದು ಇದೆ ಮತ್ತು ಜನವರಿ 24ರವರೆಗೆ ಮೆಸ್ಕಾಮ್ ಅವ್ರದ್ದು ಸಹ ಇದೆ. ಹಾಗಾಗಿ ಈ ಬಾರಿಯ ಒಂದು ಅಂದರೆ ಹೆಸ್ಕಾಮ್ದು ಮೆಡಿಕಲ್ ಮಾಡಬೇಕು ಅಂತಂತಂದರೆ ಇವರು ಮಾಡಬೇಕಾದಂಥದ್ದು 24 ಜನವರಿಯ ನಂತರವೇ. ಓಕೆ, ಹಾಗಾಗಿ ಇದರ ಒಂದು ಮೆಡಿಕಲ್ ಯಾವಾಗಿರುತ್ತದೆ ಅಂತಂದರೆ ಜನವರಿ 25ರಿಂದ ಅಥವಾ 24ರಿಂದ ಫೆಬ್ರವರಿವರೆಗೂ ಇರುತ್ತದೆ. ಇದರ ಒಂದು ರಿಸಲ್ಟ್ ಬರುವಂಥದ್ದು ಮಾರ್ಚಲ್ಲಿ. ಓಕೆ, ಯಾವಾಗ? ಮಾರ್ಚಲ್ಲಿ. ಇನ್ನೊಂದು ಏನಪ್ಪ ಅಂತಂದರೆ ಹೆಸ್ಕಾಮ್ನ ಒಂದು ಕಟ್ ಆಫ್ ಬಗ್ಗೆ ನೋಡೋದಾದರೆ ಮೆಸ್ಕಾಮ್ಗೆ ಹೋಲಿಕೆ ಮಾಡಿದರೆ ಮೆಸ್ಕಾಮು ಮತ್ತು HESCOM ಹೋಲಿಕೆಯನ್ನು ಮಾಡಿದರೆ ಇಲ್ಲಿ HESCOM ಮೆಸ್ಕಾಮಲ್ಲಿ 439 ಹುದ್ದೆಗಳಿವೆ, ಹೆಸ್ಕಾಮಲ್ಲಿ 560 ಹುದ್ದೆಗಳಿವೆ. ಮೆಸ್ಕಾಮ್ಗಿಂತ ಹೆಚ್ಚು ಹುದ್ದೆ ಇರುವಂಥದ್ದು ಹೆಸ್ಕಾಮಲ್ಲಿ. ಹಾಗಾಗಿ ಇವುಗಳ ಮಿಡಲ್ ಅಂತೂ ದಿನಾಂಕಗಳನ್ನ ಅವ್ರು ಕೊಡಲ್ಲ. ಬಟ್ ಇಲ್ಲಿ ಲೀಸ್ಟನ್ನು ನೋಡಿದಾಗ ಮೆಸ್ಕಾಮ್ ಅವರ ಒಂದು PH candidate ಜಾಸ್ತಿ ಜನ ಇದ್ದಾರೆ, 91 ಜನ ಇದ್ದಾರೆ. ಬಟ್ಟು HESCOM ಅವರು 54 ಜನ ಇದ್ದಾರೆ. ಬಟ್ಟು ವೇಕೆನ್ಸಿಗಳು ಸಹ ಹೆಚ್ಚಿರುವಂಥದ್ದು ಹೆಸ್ಕಾಮಲ್ಲಿ. ಎಷ್ಟು ಒಟ್ಟಾರೆಯಾಗಿ PH candidate 57 ವೇಕೆನ್ಸಿಗಳಿವೆ, ಬಟ್ ಮೆಸ್ಕಾಮಲ್ಲಿ 54 ಇವೆ. ಓಕೆ, ಇವೆಲ್ಲ ನೋಡಿದರೆ ಇನ್ನೊಂದೇನಪ್ಪ ಅಂತಂದರೆ ಯಾರೆಲ್ಲ ಹೆಸ್ಕಾಮಲ್ಲಿ PH candidate ಇದ್ದೀರೋ ನಿಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸ್. ಯಾಕಂತಂದರೆ ಹೆಸ್ಕಾಮಲ್ಲಿರುವಂಥದ್ದೇ 57 ವೇಕೆನ್ಸಿಗಳು, ಅದರಲ್ಲಿ ಕೇವಲ ಫಿಸಿಕಲ್ ಕ್ವಾಲಿಫೈ ಆಗಿ ಮೆಡಿಕಲ್ಗೆ ಆಯ್ಕೆ ಆಗಿರುವಂಥದ್ದು ಕೇವಲ 54 ಜನ. ಅಂದರೆ ಇನ್ನೂ ಸಹ ನೀವು ಆಯ್ಕೆ ಆದರೂ ಇನ್ನೂ 3 ಜನ, 3 ವೇಕೆನ್ಸಿಗಳು ಹಾಗೆ ಬ್ಯಾಕ್ಲಾಗ್ ಹುದ್ದೆಗಳಾಗಿ ಉಳಿತವೆ, 3 ಹುದ್ದೆಗಳು ಬ್ಯಾಕ್ಲಾಗ್ ಆಗಿ ಉಳಿತವೆ. ಹಾಗಾಗಿ PH candidate ಪ್ರತಿಯೊಬ್ಬರೂ ಸಹ ಏನು ಮಾಡ್ತಾರೆ, ಫೈನಲಾಗಿ ಆಯ್ಕೆಯನ್ನು ಆಗ್ತಾರೆ PH candidate. Okay, ಇದು ಒಂದು ಸಹ ಒಂದು ಅಡ್ವಾಂಟೇಜ್ PH candidate ಹೆಸ್ಕಾಮಲ್ಲಿ. ಓಕೆ, ಹಾಗಾಗಿ ಇವೆಲ್ಲವನ್ನು ನೀವು ಕ್ಲಿಯರಾಗಿ ನೋಡಿ. ಇನ್ನೊಂದು ವಾರ ಅಥವಾ 15 ದಿನದಲ್ಲಿ, ವಾರದೊಳಗೇ ಬರ್ಬೋದು, ಹೆಸ್ಕಾಮ್ನ ಒಂದು ನಿಮಾಮ್ಸ್ ಲೀಸ್ಟ್ ಬರ್ತದೆ. ಇದು ಬರುವಂಥದ್ದು 100% ಡೇಟ್ಸ್. ನೀವು ಬಂದ ನಂತರ ಸಹ ನಾನು ಮತ್ತೊಂದು ವೀಡಿಯೋ ಮಾಡಿ ಹಾಕ್ತೀನಿ, ಅವು ಸಹ ನೀವು ನೋಡ್ಬೋದು. ಏನೋ ಆಡಿಯೋ ರೆಕಾರ್ಡಲ್ಲಿ ಒಂದು ತಿಂಗಳು ಅಂತಂದರು ಒಂದು ತಿಂಗಳಲ್ಲಿ ಕೊಡಲ್ಲ, ಯಾಕಂತಂದರೆ ಅಲ್ಲಿ ದಿನಾಂಕಗಳೇ ಖಾಲಿ ಇಲ್ಲ ಮಾಡಬೇಕು ಅಂತಂತಂದರು. ಹಾಗಾಗಿ ನಿಮ್ಮದು ರಿಸಲ್ಟ್ ಬಂದುಬಿಟ್ಟು ಮಾರ್ಚಲ್ಲಿ ಬರ್ತದೆ. ಇದು ಈ ವಿಡಿಯೋ ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ವಿವರಿಸಿದಂತಹ ಮಾಹಿತಿ ನಿಮಗೆ ಹೇಗೆ ಅನಿಸಿತು ಎಂಬುದನ್ನು ಸಹ ಕಾಮೆಂಟ್ ಮಾಡಿ. ಇನ್ನೇನಾದರೂ ಡೌಟ್ ಇದ್ದರೂ ಸಹ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತಂದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟು ಯಾವ ಟಾಪಿಕ್ ಮೇಲೆ ಇರಲಿ ಎಂಬುದನ್ನು ಸಹ ಕಾಮೆಂಟ್ ಮಾಡಿ. ಓಕೆ, ವಿಡಿಯೋ ನೆಕ್ಸ್ಟು ಯಾವುದ್ರ ಮೇಲೆ ಇರಲಿ ಅಂತ ಕಾಮೆಂಟ್ ಮಾಡಿದರೆ ಇವತ್ತೇ ನಾನು ಇನ್ನೊಂದೆರಡು ಮೂರು ಗಂಟೆಗಳಲ್ಲಿ ಮತ್ತೊಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನೀವು ಯಾವ್ದು ಟಾಪಿಕ್ ಬೇಕು ಅಂತಂತಂದರೆ. ಓಕೆ, ಅತಿ ಹೆಚ್ಚು ಕಾಮೆಂಟ್ ಮಾಡುವಂಥ ಟಾಪಿಕ್ ಮೇಲೆ ನೆಕ್ಸ್ಟ್ ವಿಡಿಯೋ ಇರ್ತದೆ. ಹಾಗಾಗಿ ಪ್ರತಿಯೊಬ್ಬರು ಸಹ ಕಾಮೆಂಟನ್ನು ಮಾಡಿ.
ಅಂತ ಹೇಳ್ತಾ, ಅದೇ ರೀತಿಯಾಗಿ ಇವತ್ತು ಒಂದು ಲೈವ್ ಸೆಷನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಸ್ನೇಹಿತರೆ. ಆ ಲೈವ್ ಸೆಷನ್ನ ಮಾಡೋಣ ಅಂತ ಅಂದ್ಕೊಂಡಿದ್ರೆ ಎಸ್ ಅಂತಲೇ ಕಾಮೆಂಟ್ ಮಾಡಿ, ಪ್ರತಿಯೊಂದನ್ನು ಸಹ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ನಾನು ಹೊಸ ಒಂದು ಯೂಟ್ಯೂಬ್ ಚಾನಲ್ನ ಪಿನ್ ಮಾಡಿರ್ತೀನಿ ಕಾಮೆಂಟ್ ಬಾಕ್ಸಲ್ಲಿ, ಅದನ್ನು ಸಹ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದು ಇವತ್ತಿನ ವೀಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿದ್ದೆ ನಾವು. Thanks for watching.